ನಮಸ್ತೆ, ನಾನು ನಿಮ್ಮ ಗೋಪಾಲ್. ಇದು ನಿಮ್ಮ channel all in one cooking and vlog. आज मैं मेथी का पराठा बनाने के लिए अभी methi paratha ಮಾಡುವ ಅಂತ ಈಗ ರೆಡಿ ಮಾಡ್ತಾ ಇದ್ದೇನೆ. ಸ್ವಲ್ಪ ಸಮಯ ಇರಲಿ ನಾನು ಹಿಂದಿಯಲ್ಲಿ ಮಾತಾಡಿದ್ದಕ್ಕೆ. ಈಗ ಇದನ್ನು ಒಂದು 4 ಮೇಥಿ ಕಟ್ಟನ್ನು ತೊಗೊಂಡಿದ್ದೆ. ಇದು ನೋಡಿ, ಇದನ್ನು ಸಣ್ಣ ಬಾರೀಕ್ ಬಾರಿ ಮಾಡಿ ಕಟ್ ಮಾಡಿದ್ದೀನಿ. ಈಗ ಇದನ್ನು ಈಗ ಗೋಧಿ ಹಿಟ್ಟು ನೋಡಿ, ನಾನು ಒಂದು 50 ಜನಕ್ಕೆ ಆಗುವಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೇನೆ. ಈಗ ಗೋಧಿ ಹಿಟ್ಟು ಒಳಗಡೆ ಇದು ಹಾಕ್ತಾ ಇದ್ದೇನೆ ನೋಡಿ. ನಾನು ಗೋಧಿ ಹಿಟ್ಟಲ್ಲಿ ಹಾಕ್ತಾ ಹಾಕ್ತಾ ನಿಮಗೆಲ್ಲ ಹೇಳ್ತೀನಿ. ಒಂದು ಕಡ್ಚಿ ಇದಾಗ್ತಾ ಇದೆ ನಮಕು, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಸ್ವಲ್ಪ ಮೆಣಸಿನ ಪುಡಿ ಹಾಕ್ತಾ ಇದ್ದೀನಿ ಚಟ್ಪಟ ಅವನಂಗಿಲ್ಲಿ. ಸ್ವಲ್ಪ ಅರಿಶಿಣ ಪುಡಿ ಹಾಕ್ತಾ ಇದ್ದೀನಿ ಕಲ್ಲರಿಗೋಸ್ಕರ, ವಾಸನೆ ಬರ್ಲಿಕ್ಕಂತ ಇದು ಸ್ವಲ್ಪ ಗರಂ ಮಸಾಲ ಹಾಕ್ತಾ ಇದ್ದೀನಿ. ಆ ನಂತರ ಸ್ವಲ್ಪ ಅಜ್ವಾನ್ ಹಾಕ್ತಾ ಇದ್ದೀನಿ ಒಂದು ಕಡ್ಜಿ ಆಗುವಷ್ಟು. ಮತ್ತು ಚಟ್ಪಟ ಅನ್ಲಿಕ್ಕೆ ನೋಡಿ ಮಾವಿನಕಾಯಿನ ಪುಡಿ ಅಂತ ಪೌಡ್ರ್ ಸಿಗುತ್ತೆ, ಅದನ್ನು ಹಾಕ್ತಾ ಇದ್ದೀನಿ. ನಾನು ಇದನ್ನು ಒಂದು 50 ಮಂದಿಗೆ ಆಗುವಷ್ಟು ಮಾಡ್ತಾ ಇದ್ದೀನಿ. ನೀವು ನಿಮ್ಮ ಎಷ್ಟು ಜನಕ್ಕೆ ಅಂತ ಅಷ್ಟು ಹಿಸಾಬ್ನಲ್ಲಿ ಮಾಡಿ. ನಾನು ಯಾವುದು ಡೂಪ್ಲಿಕೇಟನ್ನು ಕಾಣಿಸೋದಿಲ್ಲ, ಯಾವುದು ಎಲ್ಲದೂ ಡೈರೆಕ್ಟಾಗಿ ಮಾಡ್ತಾ ಇದ್ದೀನಿ. ನಾನು ಡೈರೆಕ್ಟಾಗಿ ವಿಡಿಯೋ ಮಾಡ್ತೀನಿ. ಇದು ಅದಕ್ಕಾಗಿ ನೀವೆಲ್ಲ ನನ್ನ ವಿಡಿಯೋ ನೋಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಕೇಳ್ತೀನಿ. ಮತ್ತು ಗಂಟೆ ಬಟನ್ ಅಂದು ಮೊದಲೇ ಒತ್ತಿ ಅಂತ ಹೇಳ್ತೀನಿ. ನಾನು ಆಗಲೇ ವಿಡಿಯೋ ಯಾವುದಾದ್ರೂ ಹೊಸ ವಿಡಿಯೋ ಮಾಡಿದರೆ ನಿಮಗೆ ಮೊದಲು ಬರ್ತದೆ. देख लीजिए, अभी गूंद रहा हूँ, गूंद के अभी गोला बनाने के बाद मैं आपको दिखा दूंगा। अभी देख लीजिए, ಅದು ಈಗ ನೋಡಿ ನಾನು ಈಗ ಗೋಲಿ ಮಾಡ್ತಾ ಇದ್ದೀನಿ. ಗೋಲಿ ಮಾಡಿ ಇಷ್ಟು ದೊಡ್ಡ ದೊಡ್ಡ ಗೋಲಿ ಮಾಡಬೇಕು. ಪರೋಟ ಅಂದರೆ ಸ್ವಲ್ಪ ದೊಡ್ಡದಾಗಿದ್ದರೆ ಚೆನ್ನಾಗಿರ್ತದೆ ನೋಡಿ. ಈಗ ಮಾಡಿ ಇದನ್ನು ಬೇಲ್ಬೇಕು. ದೇಖ್ ಲೀಜಿಯೇ ಹಮಾರಾ ಪರೋಟ ಬನ್ರೆ. ಅದು ನೋಡಿ ಪರೋಟ ಬರ್ತಾ ಇದೆ ಈಗ, ಒಳ್ಳೆ ಪರೋಟ. ಈಗ ನೋಡಿ ಒಳ್ಳೆ ಪರೋಟ ಬರ್ತಾ ಇದೆ ನೋಡಿ, ಇದು ಪರೋಟ. ನೀವು ನನ್ನ ಚಾನಲನ್ನು ನೋಡ್ತಾ ಇರಿ, ಗರಂ ಗರಂ ಪರೋಟ ಮಾಡ್ಕೊಂಡು ತಿಂತಾ ಇರಿ, ಮಕ್ಕಳಿಗೂ ತಿನ್ನಿಸಿ ಮತ್ತು ನಿಮ್ಮ ಫ್ರೆಂಡಿಗೆ ಶೇರ್ ಮಾಡಿ. Thank you, ಧನ್ಯವಾದ.